ಜೋಳದ ಹಿಟ್ಟನ್ನು ಹಚ್ಕೊತ ಟಪ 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 ಹೊಡಿದ್ರಿ. ಈಗ ತಟ್ಟುದ್ರಿ ಇದನ್ನ. ಈ ಜೋಳ ರೊಟ್ಟಿ ತಟ್ಟು ಸೌಂಡ್ ಏನೈತಿ, ಮನೆಯ ಅಕ್ಕಪಕ್ಕದೊಳಗ ಕಾಲನಿ ಒಳಗ ಸೌಂಡ್ ಕೇಳಿಸ್ಬೇಕ್ರಿ. ಆ ಕೇಳಿಸೋದ್ರಿಂದ ಏನೈತಿ, ಹಾ ಇವ್ರ ಮನ್ಯಾಗ ಜೋಳ ರೊಟ್ಟಿ ಮಾಡತ್ತಾರು, ಅಡಿಗೆ ಮಾಡಾಕ.
ಉತ್ತರ
ಕರ್ನಾಟಕ ಭಾಗದಾಗ ಬಾಗಲಕೋಟೆ, ವಿಜಯಪುರ, ಕಲಬುರ್ಗಿ, ಬೆಳಗಾವಿ, ಧಾರವಾಡ, ಹುಬ್ಳಿ ಜೋಳ ರೊಟ್ಟಿ ನೋಡಿ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಿಮ್ಗೆ ಗೊತ್ತೈತ್ರಿ, ಖಾರ ತಿನ್ನೋದ್ರಾಗ ಎತ್ತಿದ ಕೈ. ಖಾರ ತಿನ್ನೋದ್ರ ಎತ್ತಿದ ಕೈ ಅಂದ್ರೆ ಹಸಿ ಮೆಣಸಿನಕಾಯಿ ಎತ್ತಿದ ಕೈ ರೀ ನಮ್ಮ ಉತ್ತರ ಕನ್ನಡ ಭಾಗದಾಗ.
ಸಿಂಪಲ್ ಆಗ.
ಎತ್ತಿನ ಕೇಳಿ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ, ರಾಗಿ ಮುದ್ದೆಯಲ್ಲಿ ನಮ್ಮ ತಾಕತ್ ಹೆಂಗೈತ್ರಲ್ಲ, ಅದೇ ರೀತಿ ನಮ್ಮ ಉತ್ತರ ಕನ್ನಡ ಭಾಗದಾಗ ಏನೈತಿರಲ್ಲ, ಜೋಳ ರೊಟ್ಟಿ ಒಳಗ ನಮ್ಮ ತಾಕತ್ ಐತ್ರಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ವಿಡಿಯೋ ಏನಪ್ಪಾ ಅಂದ್ರ ರೀ, ನಮ್ಮ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಸ್ಪೆಷಲ್ ಆಗಿರುವಂತದ್ದು ಏನ್ರದು ಜೋಳ ರೊಟ್ಟಿ ಮುಟಗಿ. ಆ ಇವೇನಪ್ಪಾ ಮುಟಗಿ ಏನತ್ತಾರ ನೀವು ವಿಚಾರ ಮಾಡತ್ತೀರೇನ್ರಿ? ಅದೇ ರೀ ಸ್ಪೆಷಲ್ ಇವತ್ತ ಆರೋಗ್ಯದಾಯಕ ಅದು ಶಕ್ತಿದಾಯಕ ಅದು ಮುಟಗಿ. ಸ್ನೇಹಿತರೆ, ಇವತ್ತಿನ ದಿವಸ ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಬಂದ್ರೆ ಮೊದಲ ಏನ್ ಮಾಡ್ಬೇಕ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಟನ್ ತೊತ್ರಿ. ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರ್ರಿ, ಜೋಳ ರೊಟ್ಟಿ ಮುಟಗಿ ಹೆಂಗ್ ಮಾಡುದ್ರಿ? ಹಾ, ಬೆಂಗಳೂರು, ಮೈಸೂರು ಆ ಕಡೆ ಮಂದಿ ಎಲ್ಲ ಏನ್ ಏನು ಸೇವನೆ ಮಾಡ್ತೀರಿ? ಮುದ್ದಿ, ರಾಗಿ ಮುದ್ದಿ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ವಿಜಾಪುರ, ಬಾಗಲಕೋಟೆ, ಬೆಳಗಾವಿ ಮತ್ ಕಲಬುರಗಿ, ಹುಬ್ಳಿ, ಧಾರವಾಡ ಮಂದಿ ಜೋಳ ರೊಟ್ಟಿ, ಜೋಳ ರೊಟ್ಟಿ ಆರೋಗ್ಯದಾಯಕವಾದ ಜೋಳ ರೊಟ್ಟಿ ಮುಟಗಿ. ಬರ್ರಿ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ನಿಮ್ ಕಡೆ ಬೆಂಗಳೂರು, ಮೈಸೂರು ಕಡೆ ಯಾವ ರೀತಿ ರಾಗಿ ಮುದ್ದೆ ಯಾವ ರೀತಿ ಫೇಮಸ್, ಅದೇ ರೀತಿ ನಮ್ ಕಡೆ ನೋಡ್ರಾಗ ಉತ್ತರ ಕನ್ನಡ ಭಾಗದಾಗ ಜೋಳ ರೊಟ್ಟಿ ಫೇಮಸ್ ರೀ. ಅದಕ್ಕೆ ಇವತ್ತಿನ ದಿವಸ ನೋಡ್ರಿ ಜೋಳ ರೊಟ್ಟಿಯಿಂದ ಮುಟ್ಗಿ, ಜೋಳ ರೊಟ್ಟಿಯಿಂದ ಮುಟ್ಗಿ ಯಾವ ರೀತಿ ಮಾಡೋದ ಈ ವಿಡಿಯೋದಾಗ ತೋರಿಸ್ತೀನಂತ. ಫಸ್ಟ್ ನೋಡ್ರಿ, ಜೋಳದ ಹಿಟ್ಟು ತಗೊಂಡಿ ಸ್ನೇಹಿತರೆ, ಒಂದು ಕಪ್ ಆಗುವಷ್ಟು ಐತಿ ಜೋಳದ ಹಿಟ್ಟ. ಮತ್ ನೋಡ್ರಿ ಮಸಾಲೆ ಖಾರ, ಜೀರಿಗೆ ಸ್ನೇಹಿತರೆ, ಎಣ್ಣೆ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಎರಡು ಹಸಿಮೆಣಸಿನಕಾಯಿ ಐತಿ ಸಣ್ಣಗೆ ಉಳ್ಕೊಂಡಿರೋದನ್ನ, ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಜೋಳ ರೊಟ್ಟಿ ಮುಟ್ಟಿಗೆ ಮಾಡಕ್ ನೋಡ್ರಿ, ಇದು ನೋಡ್ರಿ ಚಟ್ನಿ ಕುಟ್ಟುವ ಕಲ್ರಿ. ಇದು ಉತ್ತರ ಕನ್ನಡ ಭಾಗದಾಗ ಗ್ರಾಮೀಣ ಭಾಗದಾಗ ಏನೈತಿ ಈ ರೀತಿ ಚಟ್ನಿ ಕುಟ್ಟು ಕಲ್ ತಗೋತಾರು. ಫಸ್ಟ್ ಅಪ್ ಬೆಳ್ಳುಳ್ಳಿ ಇದು ಮಾಡಿ ಕುಟ್ಕೊಂಡ್ರಿ, ಚೆನ್ನಾಗಿ ಏನೈತಿ ಬೆಳ್ಳುಳ್ಳಿ ಕುಟ್ಕೊಂಡ್ರಿ ಅದನ್ನ. ಈ ಬೆಳ್ಳುಳ್ಳಿ ಹಾಕೊಳಕತ್ತೀವಿ ಇವಾಗ. ಒಂದು ಕಪ್ ಆಗುವಷ್ಟು ಬೆಳ್ಳುಳ್ಳಿ ತಗೊಂಡಿವ್ರಿ. ಜೀರಿಗೆ ಸ್ನೇಹಿತರೆ, ಜೀರಿಗೆ ಹಾಕೋತೀವಿ ಒಳಗಡೆ.
ಈಗ ನೋಡ್ರಿ ಕುಟ್ಕೋತೀವಿ, ಈಗ ಚಂದ ಕುಟ್ಕೋತೀರಿ. ಅದನ್ನ ಕುಟ್ಟಿದ ಬಳಿಕ ನಾನು ನಿಮಗೆ ತೋರಿಸ್ತೀನಿ ರೀ. ಈಗ ಜೋಳ ರೊಟ್ಟಿ ಮುಟ್ಗಿಗೆ ಮುಖ್ಯವಾಗಿ ಬೆಳ್ಳುಳ್ಳಿ ಬೇಕ್ರಿ. ಬೆಳ್ಳುಳ್ಳಿ ಇದ್ರನ ಅದೊಂದ್ ರೀತಿ ಫುಲ್ ಇದ್ ಬರ್ತರಿ, ಯಾವ ಟೇಸ್ಟಿ ಬರುತ್ತೆ ಸ್ನೇಹಿತರೆ, ರುಚಿಕರ ಆಗಿರತ್ತಿ. ನೋಡ್ರಿ ಯಾವ ರೀತಿ ಕುಟ್ಕೊಂಡಿವಿ ಈಗ. ಈಗ ಒಂದು ಬ ಬಟ್ಟಲದಾಗ ವಾಟಕದಾಗ ಅದು ತಕೋತೇನ್ರಿ. ಈಗ ಒಂದ್ ಕಪ್ನಾಗ ತಕೊಳತ್ತೀನಿ ನೋಡ್ರಿ. ಈಗ ನಿಮ್ ಬೆಳ್ಳುಳ್ಳಿ ಎಷ್ಟು ಬೇಕು ನಿಮ್ಮ ಮನೆಯ ಜನರ ಪ್ರಮಾಣ ಮ್ಯಾಗ ನೀವು ಬೆಳ್ಳುಳ್ಳಿ ತಗೋಬಹುದು. ಈಗ ನೋಡಿ ತಕೊಂಡಿವಿ. ಈಗ ಈಗ ನೋಡ್ರಿ ಅದೇ ರೀತಿ ಈಗ ಬೆಳ್ಳುಳ್ಳಿ ಹೆಂಗ್ ಕುಟ್ಕೊಂಡಿರಲ್ಲ, ಈಗ ನೋಡ್ರಿ ಹಸಿಮೆಣಸಿನಕಾಯಿ ರೀ, ಎರಡು ಅಥವಾ ಮೂರು ಹಸಿಮೆಣಸಿನಕಾಯಿ ತಗೊಳ್ಳೋದು. ನಿಮ್ಮ ನೀವು ಎಷ್ಟು ಖಾರ ತಿಂತೀರಿ ಅದ್ರ ಪ್ರಮಾಣದಾಗ. ಈಗ ನೋಡ್ರಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳತ್ತೀನಿ ಈಗ. ಈಗ ಕೊತ್ತಂಬರಿ ಸೊಪ್ಪು ಮತ್ತ ಹಸಿಮೆಣಸಿನಕಾಯಿ ಇದರಲ್ಲಿ ಕೂಡ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಹಾಕೊಂಡು ಕುಟ್ಟುದ್ರಿ. ಆ ಬೆಳ್ಳುಳ್ಳಿ ಸಪ್ರೇಟ್ ಬೇರೆ ಕುಟ್ಕೊಂಡಿದ್ರಲ್ಲ, ಮತ್ತ್ ಇದ್ರಾಗ ಸ್ವಲ್ಪ ಮತ್ತ್ ಬೆಳ್ಳುಳ್ಳಿ ಹಾಕೊಳುದ್ರಿ. ಬೆಳ್ಳುಳ್ಳಿ ನಮ್ಗೆ ಎಷ್ಟು ಬೇಕಷ್ಟು ಹಾಕೊಂಡು ಕುಟ್ಕೊಳ್ಳೋದ್ರಿ. ಇಷ್ಟ ಪ್ರಮಾಣ ಅಷ್ಟ ಪ್ರಮಾಣ ಇಲ್ಲ, ನೀವು ನೋಡ್ಕೊಂಡು ಮಾಡ್ಕೊಳ್ಳೋದ್ರಿ ಅದನ್ನ. ಜೀರಿಗೆ ಜೀರಿಗೆ ಹಾಕೊಳ್ಳೋದ್ರಿ. ಈಗ ಜೀರಿಗೆ ಕೂಡ ಒಂದ್ ಅಥವಾ ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋದ್ರಿ. ನಾವು ಕೈ ಅಳತೆ ಮ್ಯಾಗ ಹಾಕೋತೀರಿ, ನೀವು ಬೇಕಾದ್ರೆ ಒಂದು ಟೀ ಸ್ಪೂನ್ ಮ್ಯಾಗ ನೀವು ಹಾಕೋಬಹುದ್ರಿ. ಮತ್ ಕುಟ್ಟುನ್ರಿ ಈಗ ನೋಡ್ರಿ, ಕುಟ್ಟು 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 ಮತ್ ಕುಟ್ಟುದ್ರಿ. ಈಗ ಆಗಲಿ ಬೆಳ್ಳುಳ್ಳಿ ಹೆಂಗ್ ಕುಟ್ಕೊಂಡಿದ್ರಲ್ಲ ಅದೇ ರೀತಿ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಮತ್ ಇದರಲ್ಲಿ ಕೂಡ ಬೆಳ್ಳುಳ್ಳಿ ಮತ್ತ ಜೀರಿಗೆ ಹಾಕೊಂಡು ನಿಂತಿ ಮತ್ ಕುಟ್ಟುದ್ರಿ. ಈಗ ಕುಟ್ಟಿದ ಬಳಿಕ ನಾನು ನಿಮ್ಗೆ ತೋರಿಸ್ತೇನೆ ರೀ. ಮತ್ತೆ ಸ್ನೇಹಿತರೆ, ನಿಮ್ಗೊಂದು ಪ್ರಶ್ನೆ ಈಗ ನಿಮ್ ತಲೆಯಾಗ ಬರ್ತಿರ್ಬೇಕು ಪ್ರಶ್ನೆ, ಏನಪ್ಪ ಇವರು ಬೆಳ್ಳುಳ್ಳಿ ಬೇರೆ ಸಪ್ರೇಟ್ ಮಾಡ್ಕೊಂಡ್ರು, ಮತ್ತ ಬೆಳ್ಳುಳ್ಳಿ ಹಸಿಮೆಣಸಿನಕಾಯಿ ಕೊತ್ತಂಬರಿ ಜೀರಿಗೆ ಹಾಕೊಂಡು ಇದೊಂದು ಸಪ್ರೇಟ್ ಮಾಡ್ಕೊಂಡ್ರು, ಬೆಳ್ಳುಳ್ಳಿನ ಒಮ್ಮೆ ಕುಟ್ಟದ ಬರ್ತೈತಲ್ಲ ನೀವು ನಿಮ್ ತಲೆಯೊಳಗ ಹುಳ ಓಡಾಡ್ತಿರ್ಬೇಕು. ಆದ್ರ ಎಲ್ಲಿ ಸಪ್ರೇಟ್ ಮಾಡ್ಕೊಂಡೇನ್ರಿ? ಇವತ್ ಮಾಡ್ತಾ ಇರೋದು ಮುಟ್ಟಿಗೆ ಏನಂತಾರಲ್ಲ, ಮೂರು ಬಗೆಯ ಮುಟ್ಟಿಗೆ ರೀ. ನೀವು ಒಂದ್ ಮುಟ್ಟಿಗೆ ನೋಡಿರ್ಬೋದು, ಎರಡ್ ಮುಟ್ಟಿಗೆ ನೋಡಿರ್ಬೋದು, ಆದ್ರೆ ಇವತ್ತಿನ ದಿವಸ ಮೂರು ಬಗೆಯ ಮುಟ್ಟಿಗೆ ಮಾಡ್ತೀವಿ. ಅದು ಮೂರು ಬಗೆಯ ಮುಟ್ಟಿಗೆ ಯಾವ್ಯಾವ ಅದ್ರ ಸಂಬಂಧ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿರಿ. ನೀವು ಒಂದ ಬಗೆ ಮುಟ್ಟಿಗೆ ಇದ್ರೆ ನೀವು ಮಿಕ್ಸ್ ಮಾಡ್ಕೊಂಡ್ ಮಾಡ್ಕೋಬಹುದು, ಕುಟ್ಬೋದು, ಒಂದ ಒಂದೇ ಟೈಮ್ ಮುಗಿದು ಬಿಡೋದು. ಆದ್ರೆ ಇದು ಮೂರು ಬಗೆಯ ಮುಟ್ಟಿಗೆ ಇರೋದ್ರಿಂದ ಸಪರೇಟ್ ಸಪರೇಟ್ ಮಾಡ್ಕೋಬೇಕಾಕತ್ತಿ. ಅದ್ರ ಸಂಬಂಧ ನಾವು ಈಗ ಸಪರೇಟ್ ಸಪರೇಟ್ ಮಾಡ್ಕೊಂಡ್ವಿ. ಈಗ ನೋಡ್ರಿ, ಈಗ ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನಕಾಯಿ ಪೇಸ್ಟ್ ತಯಾರಾತ್ರಿ. ಈಗ ಮಿಕ್ಸರ್ ಕಚ್ಚಕ್ಕಿತ್ತ ನೋಡ್ರಿ, ಈಗ ಕಲ್ಲಲ್ಲಿ ಕೊಟ್ಟಿರುವ ಚಟ್ನಿಯ ರುಚಿನೇ ಬೇರೆ ರೀ. ಏನಂತೀರಿ, ಹೌದಲ್ರಿ? ಅದಕ್ಕೆ ಹೇಳ್ತಾರ್ರಿ, ಯಾವಾಗ್ಲೂ ನಾವು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಹೋಗ್ಬೇಕ್ರಿ. ಅವಾಗ ಹಿಂಗ ಆರೋಗ್ಯದಾಯಕ ಹಸಿ ಚಟ್ನಿ ಅದು ಸಿಗ್ತೈತ್ರಲ್ಲ, ಈಗ ಆರೋಗ್ಯದಾಯಕ ಸಿಗೋದಿಲ್ರಿ. ಯಾಕ? ಮಿಕ್ಸರ್ ಫಾಸ್ಟ್ ಮಿಕ್ಸರ್ ಫಾಸ್ಟ್ ಮಾಡಿ ಇದ್ ಮಾಡ್ತಾರ, ಆದ್ರ ಅಷ್ಟು ರುಚಿಕರವಾಗಿ ಸಿಗೋದಿಲ್ಲ. ಕಲ್ಲಲ್ಲಿ ಕುಟ್ಟಿರೋ ರುಚಿಕರದ್ ನೋಡ್ರಿ ನೀವು ಎಷ್ಟ್ ಚಂದ ಇರತ್ತೆ. ಈಗ ನೋಡ್ರಿ ಪೇಸ್ಟ್ ತಯಾರಾಗೈತೆ. ಈಗ ಮುಂದಿಂದ ಏನಂತ ನಾನು ತೋರಿಸ್ತೇನೆ ರೀ. ಈಗ ಸ್ನೇಹಿತರೆ, ಆ ಕಲ್ಲಲ್ಲಿ ಕುಟ್ಟಿರೋ ಪೇಸ್ಟ್ ತಯಾರು ಮಾಡ್ಕೊಂಡಿವಿ. ಈಗ ಈಗ ನೋಡ್ರಿ, ಈಗ ಜೋಳದ ಹಿಟ್ಟು ತಗೊಂಡಿರಿ. ಜೋಳದ ಹಿಟ್ಟು ಏನ್ ಮಾಡ್ಕೋತೀರಿ? ಈಗ ಜರಡಿ ಹಿಡಿದ್ರ ಅದನ್ನ. ಜರಡಿ ಹಿಡಿದಂದ್ರ ನಮ್ಮ ಉತ್ತರ ಕನ್ನಡ ಭಾಷೆದಾಗ ಏನೈತಿ, ಚಾನ್ಸ್ಕೊಳಿದ್ರ ಅದನ್ನ.
ಮತ್ತ ಅದಳದ ಈ ಕಡೆ ಏನ್ ಮಾಡ್ತಾರೆ, ಜರಡಿ ಹಿಡಿಯತ್ತಿರಲ್ಲ ಹಿಟ್ಟ, ಜರಡಿ ಹಿಡಿಯೋದು ಇಲ್ಲಿ ಬರ್ಸನ್ ಮ್ಯಾಗ ಏನೈತಿ ನೋಡಿ ಸ್ನೇಹಿತರೆ, ತೋರಿಸ್ತೀನಿ ನಾನು ನಿಮ್ಗ. ನೀರ ಹೆಸರು ಬರಕ್ ಇಟ್ಟಿವ್ರಿ. ಇದು ಹೆಸರು ಬರಕ್ ಯಾಕೆ ಇಟ್ಟಿವಿ ಅಂತ ನಾನು ಹೇಳ್ತೇನೆ ಆಮೇಲೆ. ರೊಟ್ಟಿ ಮಾಡೋರು ಕೂಡ ಬಿಗಿನರ್ಸ್ ಯಾರು ಹೊಸದಾಗಿದ್ರಂದ್ರ ನೋಡ್ಕೋರಿ. ಈಗ ಈ ಮುಟ್ಗಿ ಒಳಗ ಏನೈತಿ ಜೋಳ ರೊಟ್ಟಿ ಮಾಡೋದು ಕೂಡ ರೆಸಿಪಿ ಬಂದಂಗ ಆಕತಿ ನೋಡ್ರಿ. ಈ ವಿಶೇಷತೆ ಈಗ ಎಲ್ಲ ಭಾಗದಾಗ ಏನೈತಲ್ಲ, ಈಗ ಯಾರು ರೊಟ್ಟಿ ಬಡದು ರೊಟ್ಟಿ ತಟ್ಟಿ ಯಾರು ಜೋಳ ರೊಟ್ಟಿ ಮಾಡಂಗಿಲ್ಲ. ಅದೊಂದು ಏನೋ ಹೊಸ ರೀತಿ ಬಂದ ಬಂದ ಕಾಣಿಸುತ್ತೆ, ಹೊಸ ಮೆಟೀರಿಯಲ್ ಮಾಡಕತ್ತಾರ ಈಗ. ಅದನ್ನ ಏನೈತಿ ಜೋಳ ರೊಟ್ಟಿ ತಗೋ ಮಾಡ್ಬೇಕಾರ ಅದನ್ನ ಪೂರ್ತಿ ನಟಿಸಿ ಚಪಾತಿ ಯಾವ ರೀತಿ ಮಾಡ್ತಾರ ಆ ರೀತಿ ಮಾಡ್ತಾರ. ಆದ್ರೆ ಆಕ್ಚುಲಿ ಹೇಳ್ಬೇಕಂತಂದ್ರ ಸ್ನೇಹಿತರೆ, ಜೋಳ ರೊಟ್ಟಿ ಮಾಡ್ಬೇಕಾರ ಬಡದು ತಟ್ಟಿ ಮಾಡಬೇಕು. ಅದು ಯಾವ ರೀತಿ ಬಡದು ತಟ್ಟಿ ಮಾಡ್ಬೇಕಂದ್ರ ಪಕ್ಕದ ಮನೆಯವ್ರಿಗೂ ಕೂಡ ಆವಾಜ್ ಕೇಳಿಸಿರ್ಬೇಕು, ಆ ರೀತಿ ಮಾಡ್ಬೇಕು. ಇದರಿಂದ ಏನೈತಿ ರೊಟ್ಟಿ ತೆಳ್ಳಗ ಆಕತಿ, ಮತ್ತ ಬಾಯಾಗ ಸ್ವಾದಿಷ್ಟಕರ ಆಕತಿ, ರುಚಿಕರ ಆಕತಿ. ಈಗ ನೋಡ್ರಿ ನೀರ್ ಕಾದೈತಿ. ಈಗ ಜೋಳ ರೊಟ್ಟಿ ಹಿಟ್ಟನ್ನ ಹಾಕೊಂಡಿರ್ತಿರಲ್ಲ, ಜೋಳ ರೊಟ್ಟಿ ಹಿಟ್ಟು ಹಾಕಿದ ಬಳಿಕ ಒಳಗಡೆ ಒಂದ್ ಸ್ವಲ್ಪ ಬಾವಿ ಟೈಪ್ ಒಳಗಡೆ ಇದ್ ಮಾಡ್ಕೊಳ್ಳೋದ್ರಿ. ಅದ್ರ ಒಳಗಡೆ ಏನೈತಿ ನೀರ್ ಹಾಕೊಳ್ಳೋದು, ಹೆಸರು ಬರೋದ್ ನೀರ, ಹೆಸರು ಬರೋದ್ ನೀರ್ ಹಾಕೊಂಡು ಅದನ್ನ ಏನೈತಿ ನಿಧಾನವಾಗಿ ಅದು ಸ್ವಲ್ಪ ಮಿಕ್ಸಪ್ ಮಾಡ್ಕೊಳ್ಳೋದ್ರಿ. ಒಮ್ಮೆ ಮಾಡ್ಕೊಳ್ಳೋಣ್ರಿ ಸ್ನೇಹಿತರೆ, ಸೈಡ್ ಸೈಡ್ ಹಿಟ್ಟಿನ ಹತ್ರ ಹಿಟ್ಟು ಹಾಕೊಂಡು ಹಾಕೊಂಡು ಅದನ್ನ ನಿಧಾನವಾಗಿ ಒಳಗಡೆ ಹಾಕೊಳ್ಳೋದ್ರಿ. ಅದನ್ನ ನೋಡ್ರಿ ಯಾವ ರೀತಿ ಅವಾರು ಅಮ್ಮಾರು ನೋಡ್ರಿ ಯಾವ ರೀತಿ ಮಾಡತ್ತಾರು. ಯಾವಾಗಲೂ ನಾವು ಬಂದ ದಾರಿನ ಯಾವಾಗಲೂ ಮರಿಬಾರದು ಸ್ನೇಹಿತರೆ. ಹೊಸ ಹೊಸ ಬಂದಿರ್ಬೇಕು, ಆದ್ರ ಯಾವ ಆಹಾರ ಪದಾರ್ಥ ಯಾವ ಅಡಿಗೆ ಯಾವ ರೀತಿ ಮಾಡ್ಬೇಕು ಅದೇ ರೀತಿ ಮಾಡ್ರೆ ಚಂದ. ಈ ಹೊಸ ಹೊಸ ಬಂದ ನಾವು ಹೊಸ ಹೊಸ ಇದಕ್ಕೆ ಹೋಗ್ಬಾರ್ದು. ಮಾಡ್ರಿ ಹೊಸದು ಬೇಡ ಅನ್ನಂಗಿಲ್ಲ, ಆದ್ರೆ ಏನೈತಿ ಅಗಸತೆ ಅದನ್ನ ಕಲಿಯಾಕ ಪ್ರಯತ್ನ ಪಡ್ಬೇಕು ನಾವು. ಹಳೆ ಪದ್ಧತಿ ಹಳೆ ರೂಢಿನ ಯಾವಾಗಲೂ ಕಲಿಯಾಕ ಪ್ರಯತ್ನ ಪಡ್ಬೇಕು ಸ್ನೇಹಿತರೆ. ಈ ಬಿಸಿನೀರ್ ಎದಕ್ಕೆ ಹಾಕೊಂಡ್ರಪ್ಪ ಅಂತ ವಿಚಾರ ಮಾಡ್ತಿರ್ಬೇಕು, ನಿಮ್ ತರ ಹುಳ ಓಡಾಡ್ತಿರ್ಬೇಕು. ಬಿಸಿನೀರ್ ಎದಕ್ಕೆ ಹಾಕೊಳ್ಳೋದ್ರಿ, ಜೋಳದ ಹಿಟ್ಟ ಒಂದ್ ಸ್ವಲ್ಪ ಜಿಗಿ ಬರೋ ಸಂಬಂಧ ಹಾಕೋದ್ರಿ. ಜೋಳದ ಹಿಟ್ಟ ಜಿಗಿ ಒಂದ್ ಸ್ವಲ್ಪ ಕಡಿಮೆ ಇತ್ತಂದ್ರ ನೀರನ್ನು ಕಾಯಿಸಿದ ನೀರನ್ನೈತಿ ಒಂದ್ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಅಕಸ್ಮಾತ್ ಜೋಳದ ಹಿಟ್ಟ ಜಿಗಿ ಕಡಿಮೆ ಜಿಗಿ ಹೆಚ್ಚಿತ್ತಂದ್ರ ಅವಾಗ ನೀವು ಕಡಿಮೆ ಹಾಕೋಬೇಕು. ಈಗ ಬಿಸಿನೀರ್ ಹಾಕೋತಾರ ಎದಕ್ಕಂದ್ರ ಜೋಳದ ಹಿಟ್ಟ ಜಿಗಿ ಬರೋ ಸಂಬಂಧ. ಜಿಗಿ ಬರೋದ್ರಿಂದ ರೊಟ್ಟಿ ತುಂಬಾ ಚೆನ್ನಾಗ್ ಆಕತಿ, ಮತ್ತ ಬಡಿಯಾಕ ತಟ್ಟಾಕ ಅನುಕೂಲ ಆಕತ್ರಿ. ಅದ್ರ ಸಂಬಂಧ ಜಿಗಿ ಬರೋ ಸಲುವಾಗಿ ಈ ಬಿಸಿನೀರ ಹಾಕೊಳ್ಳೋದ್ರಿ. ಈಗ ಇದ್ರ ಮ್ಯಾಗ ಏನೈತಿ ಸ್ವಲ್ಪ ತಣ್ಣೀರ್ ಹಾಕೋದ್ರಿ. ಫಸ್ಟ್ ಏನೈತಿ ಜಿಗಿ ಬರೋ ಸಂಬಂಧ ಬಿಸಿನೀರ್ ಹಾಕೊಂಡಿವ್ರೆ, ಈಗ ತಣ್ಣೀರ್ ಹಾಕೊಳ್ಳೋದ್ರಿ. ತಣ್ಣೀರ್ ಹಾಕೊಂಡ್ ಏನೈತಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳೋದ್ರಿ. ಅದನ್ನ ಚ-, ಚರ ಚರ ಆಗಿ ಸಂಪೂರ್ಣ ನೋಡ್ರಿ ಯಾವ ರೀತಿ ನಾದ್ಕೋಬೇಕಂತ ಅವಾರು ಮಾಡಿ ನಿಮ್ಗೆ ತೋರ್ಸಾಕತ್ತಾರ. ಈಗ ನಾನ್ ನಿಮ್ಗೆ ಹೇಳ್ತಾ ಹೋಗ್ತಾ ಇದೀನಿ ನೋಡ್ರಿ. ಈ ರೀತಿ ನೀರನ್ನ ಹಾಕೊಂಡು ಚೆನ್ನಾಗಿ ಮಾಡ್ಕೋಬೇಕ್ರಿ ಅದನ್ನ. ಈಗ ಸ್ನೇಹಿತರು ನೋಡ್ರಿ, ಈಗ ತಂಪು ನೀರ್ ಹಾಕೊಂಡು ಈ ರೀತಿ ಮಾಡ್ಕೊಂಡ್ರಿ. ಈಗ ನೋಡ್ರಿ ಅದನ್ನ ಜೋಳದ ಹಿಟ್ಟನ್ನ ಏನೈತಿ ಚರ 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 ನಾದುದ್ರಿ. ನಮ್ಮ ಉತ್ತರ ಕನ್ನಡ ಭಾಷೆದಾಗ ಏನೈತಿ ಇದಕ್ಕ ಚರ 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 ನಾದುದ್ ಅಂತಾರ್ರಿ. ಈ ರೀತಿ ನೋಡ್ರಿ ಯಾವ ರೀತಿ ನಾದ್ಕೊಳಕತ್ತೀವಿ. ಅವು ಹಿಂಬಡ, ಕೈ ಹಿಂಬಡ ಇರುತ್ತಲ್ಲ, ಕೈ ಹಿಂಬಡದಿಂದ ಅದನ್ನ ಮುಖ್ಯ, ಅದೇ ಇಂಪಾರ್ಟೆಂಟ್ ರೀ. ಕೈ ಹಿಂಬಡದಿಂದ ಅದನ್ನ ಈ ರೀತಿ ಚರ ಚರ ಇರ್ತ ನಾದ್ಕೊಳ್ಳೋದ್ರಿ. ಈ ರೀತಿ ನಾದೋದ್ರಿಂದ ಜೋಳದ ಹಿಟ್ಟು ತುಂಬಾ ಚೆನ್ನಾಗಿ ಹದ ಆಕತಿ. ತುಂಬಾ ಚೆನ್ನಾಗಿ ಹದ ಆಗೋದ್ರಿಂದ ಜೋಳ ರೊಟ್ಟಿ ಬಡಿ ಮುಂದ ರೊಟ್ಟಿ ಹರಿಯುದಿಲ್ಲ ಮತ್ತೆ ತೆಳ್ಳಗೆ ಮೃದುವಾಗಿ ತುಂಬಾ ಚೆನ್ನಾಗಿ ಆಕತಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಚರ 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 ನಾದ್ಕೊಳಕತ್ತಾರ. ಈಗ ಇದೇ ರೀತಿ ಸಂಪೂರ್ಣವಾಗಿ ನಾದ್ಕೊಂಡ್ರ ಅದನ್ನೀಗ. ಸ್ನೇಹಿತರೆ, ಒಂದು ಕಾಟನ್ ಬಟ್ಟೆ ತೊಳೆದ್ರಿ ಇದ ಇದು ಜೋಳ ರೊಟ್ಟಿ ಮಾಡೋ ಮುಂದೆ ಅವಶ್ಯಕತೆ ಬೀಳ್ತೈತಿ. ಅದು ಯಾಕೆ ಅವಶ್ಯಕತೆ ಬೀಳ್ತೈತಿ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಂತ. ನೋಡ್ರಿ, ಅದನ್ನ ಸ್ವಲ್ಪ ನಾದಿ ಇದನ್ನ ಹಸಿ ಮಾಡಿ ಇಟ್ಕೊಳ್ಳೋದ್ರ ಅದನ್ನ ತೊಯ್ಸಿ, ಅದು ತೊಯ್ಸಿ ಯಾಕೆ ಇಟ್ಕೊಳ್ಳೋದು ನಾನು ನಿಮ್ಗೆ ಹೇಳ್ತೇನೆ ಅದನ್ನ ಯಾಕತ್ತೇನು. ಈಗ ನೋಡಿ ಸ್ನೇಹಿತರೆ, ಜೋಳ ರೊಟ್ಟಿ ಮಾಡ್ಕೊಂಡ್ರೆ ಈಗ ನೋಡ್ರಿ ತಗೊಳ್ಳೋದ್ರಿ. ಈಗ ಹಿಟ್ಟನ್ನು ಐತಿ ನಾದ್ಕೊಂಡು ಹಿಟ್ಟನ್ನ ತಗೊಳ್ಳೋದು. ಮತ್ ಜೋಳದ ರೊಟ್ಟಿ ಯಾರಿಗೆ ಮಾಡಕ್ ಬರೋರು ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ. ಮತ್ತೆ ವಿಡಿಯೋ ಸ್ಕಿಪ್ ಮಾಡ್ಬೇಡ್ರಿ ಸ್ನೇಹಿತರೆ, ಪೂರ್ತಿಯಾಗಿ ನೋಡ್ರಿ. ಮತ್ ನೀವು ವಿಡಿಯೋ ಸ್ಕಿಪ್ ಮಾಡಿದ್ರಂದ್ರ ಗೊತ್ತಾಗೋದಿಲ್ಲ, ಏನಪ್ಪಾ ಎಲ್ಲೆಲ್ಲಿ ಬರ್ತದ ಗೊತ್ತಾಗೋದಿಲ್ಲ. ಮತ್ತ ಪ್ರತಿಯೊಂದು ಗೊತ್ತಾಗ್ಬೇಕಾರ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ಬೇಕು. ಈಗ ನೋಡಿ, ಈಗ ಹಿಟ್ಟು ಏನೈತಿ ಈ ರೀತಿ ತಗೊಳ್ಳೋದು, ಗುಂಡಗೆ ಕೈಯಾಗ ಸ್ವಲ್ಪ ತಟ್ಟುದ್ರಿ. ಅದನ್ನ ಕೈಯಾಗ ತಟ್ಕೊಂಡು ಕೆಳಗಡೆ ಒಂದ್ ಸ್ವಲ್ಪ ಜೋಳದ ಹಿಟ್ಟು ಹಾಕೊಳ್ಳೋದ್ರಿ. ಕೆಳಗಡೆ ಒಂದ್ ಸ್ವಲ್ಪ ಜೋಳದ ಹಿಟ್ಟು ಹಾಕೊಳ್ಳೋದು. ಯಾಕೆ ಹಾಕೊಳ್ಳೋದು ಅಂದ್ರೆ ಕೆಳಗೆ ಏನೈತಿಲ್ಲ ಹತ್ಕೋಬಾರ, ಅದ್ರ ಸಂಬಂಧ ಹಾಕೊಳ್ಳೋದ್ರಿ. ಕೆಳಗೆ ಹಾಕೊಂಡು ನೋಡ್ರಿ ಈ ರೀತಿ ತಟ್ಟುದ್ರಿ. ಈಗ ತಟ್ಟು ಸೌಂಡ್ ಒಂದ್ ಸ್ವಲ್ಪ ಕಿವ್ಯಾರ ಕೇಳ್ರಿ, ಸೌಂಡ್ ಎಷ್ಟ್ ಚಂದ ಬರ್ತೈತಿ. ನಿಮ್ಗೆ ಕೆಸಾಕತ್ ಅನ್ಕೋತೀನಿ ಅದ್ ಸೌಂಡ್. ಇದನ್ನ ಈ ತಟ್ಟು ಸೌಂಡ್ ಸಣ್ಣಗ ಒಂದ್ ಕೈಯಿಂದ ತಿರುಕೋತ, ಒಂದ್ ಕೈಯಿಂದ ತಟ್ಕೋತ, ಒಂದ್ ಕೈಯಿಂದ ಹಿಟ್ ಹಾಕೋತ, ಮೇಲ್ಗಡೆ ಕೈಗೆ ಸ್ವಲ್ಪ ಹಿಟ್ಟನ್ನ ಹಚ್ಕೋತ, ಜೋಳದ ಹಿಟ್ಟನ್ನ ಹಚ್ಕೋತ ಟಪ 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 ಹೊಡಿದ್ರಿ. ಈಗ ತಟ್ಟುದ್ರಿ ಇದನ್ನ. ಈ ಜೋಳ ರೊಟ್ಟಿ ತಟ್ಟು ಸೌಂಡ್ ಏನೈತಿ ಮನೆಯ ಅಕ್ಕಪಕ್ಕದೊಳಗ ಕಾಲನಿ ಒಳಗ ಸೌಂಡ್ ಕೇಳಿಸ್ಬೇಕ್ರಿ. ಆ ಕೇಳಿಸೋದ್ರಿಂದ ಏನೈತಿ, ಹಾ ಇವ್ರ ಮನ್ಯಾಗ ಜೋಳ ರೊಟ್ಟಿ ಮಾಡತ್ತಾರು, ಅಡಿಗೆ ಮಾಡಾಕತ್ತಾರು. ಈ ಗ್ರಾಮೀಣ ಭಾಗದಾಗ ಎಲ್ಲಾ ಅದನ್ನ ಆಕತ್ರಿ ಅಂತಿದ್ರು. ಮುಂಜಾನೆ ಎಂಟು ಗಂಟೆಗೆ ಮಾಡಾತ್ತಾರ ತಕೋರಿ, ಏ ಅಡಿಗೆ ಅಡ್ಚಲ್ ಮಾಡಾಕತ್ತಾರ, ಜೋಳ ರೊಟ್ಟಿ ತಯಾರಾಕತ್ತಾರಲ್ಲ, ಹ್ಮ್ ಅಡಿಗೆ ಮಾಡಾಕತ್ತಾರ ಅಂತ ಗೊತ್ತಾಗ್ಬಿಡಿದ್ರಿ. ಆ ರೀತಿ ನೋಡ್ರಿ ಈಗ ತಟ್ಟಿನ. ಈಗ ಸ್ನೇಹಿತರೆ, ಜೋಳದ ಹಿಟ್ಟಿನೈತಿ ಸ್ವಲ್ಪ ಮುಟ್ಟಿಗೆ ಮಾಡ್ಕೊಳಕೈತಿ, ಅದನ್ನ ಸ್ವಲ್ಪ ಇದ್ ಮಾಡ್ಕೋಬೇಕಾರ ಜೋಳ ರೊಟ್ಟಿ ಮಾಡ್ಕೋಬೇಕಾರ ಸ್ವಲ್ಪ ದಿಪ್ಪಗ ಬಡ್ಕೋಬೇಕ್ರಿ, ತಟ್ಕೋಬೇಕ್ರಿ. ಮತ್ ನೀವು ಜೋಳ ರೊಟ್ಟಿ ಮಾಡ್ಕೊಂಡ್ ತೆಳ್ಳಗ ತಟ್ಕೋಬಹುದ್ರಿ. ಸ್ವಲ್ಪ ಇದಕ್ಕೆ ಮುಟ್ಟಿಗೆ ಏನೈತಿ ದಿಪ್ಪ ಬೇಕ್ರಿ, ಅದ್ರ ಸಂಬಂಧ ದಿಪ್ಪ ಮಾಡ್ಕೊಂಡೈತಿ. ಈಗ ಈಗ ತವೆ ಮ್ಯಾಗ ಹಾಕೋತೀರಿ. ಈಗ ಸ್ನೇಹಿತರು ನೋಡ್ರಿ, ತವೆ ಮ್ಯಾಗ ಹಾಕೊಂಡಿವಿ. ಈಗ ಈಗ ಅದನ್ನ ಸ್ವಲ್ಪ ಬೇಯಿಸ್ಕೊಂಡ್ರಿ. ಈಗ ಆಗಲೇ ನೀವು ನೋಡ್ರಲ್ಲ, ಆ ಬಟ್ಟಿ ಏನ್ ಹಾಕೊಂಡಿದ್ರಲ್ಲ, ಆ ಬಟ್ಟಿ ಎದಕ್ಕೆ ಹಾಕೊಂಡಿದ್ ನಾನು ಹೇಳ್ತೇನ್ರಿ. ಈ ರೀತಿ ಮೇಲ್ಗಡೆ ನೀರ್ ಹಚ್ಕೊಳ್ಳೋ ಸಂಬಂಧ ಅದನ್ನ ಬಟ್ಟಿ ತಿಳುವಾದ ಬಟ್ಟಿ ಏನೈತಿ ಈ ರೀತಿ ಮಾಡ್ಕೊಳ್ಳೋದ್ರಿ. ಅದನ್ನ ರೊಟ್ಟಿ ಮಾಡ್ಬೇಕಾದ್ರೆ ಇದ್ರ ಮ್ಯಾಗಡೆ ಒಂದ್ ಸ್ವಲ್ಪ ನೀರ್ ಹಚ್ಕೋಬೇಕು. ಇದು ಜೋಳ ರೊಟ್ಟಿ ಎದಕ್ ದಿಪ್ಪ ಬಡ್ಕೊಳ್ಳೋದಂದ್ರ ಮುಟ್ಟಿಗೆ ಏನೈತಿ ಮೆತ್ತಗಾಗೋ ಸಂಬಂಧ ರೀ. ಮುಟ್ಟಿಗೆ ಮೆತ್ತಗಾಗಬೇಕಾದ್ರ ಜೋಳ ರೊಟ್ಟಿ ದಿಪ್ಪ ಮಾಡ್ಕೋಬೇಕು. ಇದು ಏನೈತಿ ಸ್ವಲ್ಪ ಜೋಳದ ಹಿಟ್ಟಿಂದ ಇದನ್ನೈತಿಲ್ಲ ಹಿಟ್ಟನ್ನ ಅದು ಮೇಲ್ಗಡೆ ಯಾಕೆ ಹಚ್ಕೊಳ್ಳೋದು ಅಂದ್ರ ಆ ಅದ್ರಲ್ಲಿ ಇರೋ ನೀರನ್ನ ಸ್ವಲ್ಪ ಹಿರ್ಕೊಳ್ಳೋ ಸಂಬಂಧ ಹಚ್ಕೊಳ್ಳೋದು. ನೋಡ್ರಿ, ಒಂದ್ ಸೈಡ್ ಬೇಯಿಸ್ಕೊಂಡಿರಿ, ಈಗ ಬೇಯಿಸ್ಕೊಂಡು ತಿರ್ಕೊಂಡಿದೀನಿ. ಈಗ ತಿರುವಿ ಹಾಕಿವಿ. ಈಗ ನೋಡ್ರಿ ಎಷ್ಟ್ ಚಂದ ಕಾಣಕತ್ತೈತಿ, ಹೌದಲ್ರಿ? ಚಂದ ಕಾಣಕತ್ತಿಲ್ರಿ? ಹ್ಮ್ ನಿಮ್ ಕಡೆ ರಾಗಿ ಮುದ್ದೆ ಹೆಂಗೈತಿರಲ್ಲ, ಈ ಕಡೆ ಉತ್ತರ ಕರ್ನಾಟಕ ಭಾಗದಾಗ ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ಬೆಳಗಾವಿ, ಧಾರವಾಡ, ಹುಬ್ಳಿ, ಜೋಳ ರೊಟ್ಟಿ ನೋಡಿ ಸ್ನೇಹಿತರೆ, ಚಂದ ಆಗೈತ್ರಲ್ಲ, ಚಂದ ಬೇಕತ್ತಲ್ಲ, ಮಸ್ತ್ ಆಗೈತ್ರಲ್ಲ. ಬಾಯಾಗ ನೀರ್ ಬತ್ರಿ, ಬರ್ಲೇಬೇಕ್ರಿ ಬಾಯಾಗ ನೀರ್ ಬತ್ರಿ. ಇಟ್ಟಕ ಬಾಯಾಗ ನೀರ್ ಬರ್ಸ್ಕೋಬೇಡ್ರಿ, ಇನ್ನ ಐತ್ರಿ ಮುಟ್ಟಿಗೆ ಮಾಡ್ಬೇಕಲ್ಲ. ಆ ಮುಟ್ಟಿಗೆ ಮಾಡ್ದಾಗ ಗೊತ್ತಾಗತ್ತಿ ನಿಮ್ಗೆ, ಮತ್ತ ಬಾಯಾಗ ನೀರ್ ಬರ್ತೈತಿ. ಆ ಮುಟ್ಟಿಗೆ ನೋಡ್ರನ ಬಾಯಾಗ ನೀರ್ ಬರ್ತರಿ. ಮತ್ತ ಈ ಮುಟ್ಟಿಗೆ ಏನೈತಿರಲ್ಲ, ಜೋಳದ ರೊಟ್ಟಿ ಮುಟ್ಟಿಗೆ ತುಂಬಾ ಆರೋಗ್ಯದಾಯಕ ರೀ. ಯಾವ್ದು ಯಾವ್ಯಾವ ರೀತಿ ಆರೋಗ್ಯದಾಯಕ ನಾನು ನಿಮ್ಗೆ ಹೇಳ್ಕೊತ ಹೋಗ್ತೇನೆ ಮುಂದೆ ಮುಟ್ಟಿಗೆ ಮಾಡ್ಬಂದ್ರಿ. ಈಗ ನೋಡ್ರಿ ರೊಟ್ಟಿ ತಯಾರಾತ್. ಈಗ ಈಗ ನೋಡಿ ಸ್ನೇಹಿತರೆ, ಇದು ಜೋಳ ರೊಟ್ಟಿ ಏನೈತಿರಲ್ಲ ಆರ್ಬಾರ್ದು, ಬಿಸಿ ಇದ್ದಾಗ ಮುಟ್ಟಿಗೆ ತಯಾರು ಮಾಡ್ಕೋಬೇಕು. ಈಗ ಒಂದು ಮುಟ್ಟಿಗೆ ಇವತ್ತು ನಾವು ನಾನು ನಿಮಗೆ ತೋರಿಸ್ತಾ ಇರೋದು ಮೂರು ಬಗೆಯ ಮುಟ್ಟಿಗೆ ರೀ. ಮೂರು ಬಗೆಯ ಮುಟ್ಟಿಗೆ ಒಳಗ ಫಸ್ಟ್ ಒಂದು ಬಗೆಯ ಮುಟ್ಟಿಗೆ ನಾನು ನಿಮಗೆ ತೋರಿಸ್ತೇನೆ ರೀ. ಈಗ ಈಗ ಸ್ಟಾರ್ಟ್ ಮಾಡೋಣ್ರಿ. ಒಂದು ಬಗೆಯ ಮೊದಲೇ ಸ್ಟಾರ್ಟ್ ಮಾಡೋಣ್ರಿ. ಈಗ ಮೊದಲೇ ರೊಟ್ಟಿ ಜೋಳ ರೊಟ್ಟಿ ಮುಟ್ಟಿಗೆ ರೀ. ಇದು ಬೆಳ್ಳುಳ್ಳಿ ಮುಟ್ಟಿಗೆ ರೀ. ಇದರಲ್ಲಿ ಖಾರ ಇರಲ್ಲ, ಬೆಳ್ಳುಳ್ಳಿ ಇರುತ್ತೆ, ಜೀರಿಗೆ ಮತ್ತ ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ ಸ್ವಲ್ಪ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವಿ, ಮತ್ತ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿವಿ, ಸ್ವಲ್ಪ ಎಣ್ಣೆ ರೀ, ಅಡಿಗೆ ಎಣ್ಣೆ ರೀ. ನೀವು ಯಾವ ಬೇಕಾದ್ರೆ ಎಣ್ಣೆ ಉಪಯೋಗಿಸ್ಬೋದ್ರಿ. ಈ ಎಣ್ಣೆ ಐತಲ್ಲ ಆ ಎಣ್ಣೆ ಐತಲ್ಲ, ಅಡಿಗೆ ಎಣ್ಣೆ ಉಪಯೋಗಿಸ್ಬೇಕು. ಅಡಿಗೆ ಎಣ್ಣೆ ಉಪಯೋಗಿಸ್ಕೊಂಡು ಎಲ್ಲಾ ಕಡೆ ಹಿಂಗ ಸೋರ್ಬೇಕ್ರಿ ಅದನ್ನ. ಈಗ ಎಲ್ಲಾ ಕಡೆ ಸೋರ್ಬೇಕು ನೋಡ್ರಿ, ಚಂದವಾಗಿ ನೋಡ್ರಿ. ಈ ರೀತಿ ಸೋರ್ ಮಾಡ್ಬೇಕು, ಸೋರ್ಕೋಬೇಕು. ಮತ್ತ ನೋಡ್ರಿ ಈಗ ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಮಡ್ಚ್ಕೊಂಡು ಚೆನ್ನಾಗಿ ಇಚಕ್ಬೇಕ್ರಿ ಅದನ್ನ. ಒಟ್ಟ ಇಚಕ್ಬೇಕ್ರಿ ಅದ್ರ ರಸ ಹಿಂಡ್ ರಸ ಹಿಂಡ್ ಹಿಂಡ್ ಇತ್ತಿರಲ್ಲ, ಆ ರೀತಿ ಇಚಕ್ಬೇಕದು. ಇಚಕ್ ಇಚಕ್ ಈ ರೀತಿ ಗುಂಡ ಹ್ಮ್ ಇಚಕ್ ಇಚಕ್ಬೇಕ್ರಿ ಒಟ್ಟ ಮಸ್ತ್ ಇಚಕ್ಬೇಕು. ಇದು ಮುಟ್ಟಿಗೆ ಏನೈತ್ರಿ ಸ್ನೇಹಿತರೆ, ಈಗ ನಮ್ಮ ನಮ್ಮ ಭಾಷೆದಾಗ ಐತಿಲ್ರಿ, ನಮ್ಮ ಭಾಷೆದಾಗ ಏನೈತಿ, ಈ ಕಡೆ ನಮ್ಮ ಉತ್ತರ ಕನ್ನಡ ಭಾಗದಾಗ ಆ ಇದ್ ಮಾಡ್ತಾರ, ಸಂಡಾಸ್ ಹತ್ತದಾರ. ಸಂಡಾಸ್ ಹತ್ತದ್ರ ಏನೈತಿ, ಅದನ್ನ ಕಡಿಮೆ ಆಗೋ ಸಂಬಂಧ ಏನೈತಿ ಈ ರೀತಿ ಮುಟ್ಟಿಗೆ ಮಾಡ್ಕೋತಾರ. ಮತ್ತ ಹೊರಗಡೆ ಹತ್ತಿದ್ರ ನೀನ್ಪ ಇವ್ ನೀರ್ ನೀರ್ ತಿಳತನ ಅಂತಿರ್ಬೇಕು. ಆದ್ರೆ ಏನೈತಿ ನಮ್ಮ ಭಾಷೆದಾಗ ಹಿಂಗ ರೀ, ನಾವ್ ಹಿಂಗ ಹೇಳ್ತೀವಿ. ಉತ್ತರ ಕನ್ನಡ ಭಾಷೆದಾಗ ಹೊರಗಡೆ ಹತ್ತಿದ್ರ ಸಂಡಾಸ್ ಹತ್ತಿದ್ರ ಅದ್ ಕಡಿಮೆ ಆಗ್ಬೇಕಾರ ಒಂದ್ ಮುಟ್ಟಿಗೆ ಮಾಡ್ಕೊಡ್ರಿ. ಮತ್ತ ಇದ್ರಾಗ ಖಾರ ಹಾಕಂಗಿಲ್ಲ, ಮತ್ತ ಖಾರ ಹಾಕಂಗಿಲ್ಲ, ಸಪ್ಪಗಿರ್ಬೇಕ್ರಿ. ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್, ಉಪ್ಪ, ಎಣ್ಣಿ, ಎಣ್ಣಿನೂ ಎಷ್ಟು ಪ್ರಮಾಣ ನೋಡ್ಕೊಂಡು ಹಾಕೋಬೇಕ್ರಿ. ಇದು ಬಾಣಂತಿರಿ ತುಂಬಾ ಒಳ್ಳೇದ್ ನೋಡಿ ಸ್ನೇಹಿತರೆ. ಬಾಣಂತಿರಿ ಗರ್ಭಿಣಿ ಬಾಣಂತಿರಿ ಇರ್ತಾರಲ್ಲ, ಹಡದ್ ಬಂದ್ ಬಳಿಕ ಬಾಣಂತಿರಿಗೆ ವಾರಿ ಭಾರಿ ಆರೋಗ್ಯದಾಯಕ. ಈಗ ನೋಡ್ರಿ ಮೊದ್ಲೇ ಮುಟ್ಟಿಗೆ ತಯಾರಾಯ್ತು. ಇದು ಯಾವ ಮುಟ್ಟಿಗೆ? ಬೆಳ್ಳುಳ್ಳಿ ಪೇಸ್ಟ್ ಮುಟ್ಟಿಗೆ, ಬೆಳ್ಳುಳ್ಳಿ ಮುಟ್ಟಿಗೆ ರೀ, ಮುಟ್ಟಿಗಿರಿ. ಸ್ನೇಹಿತರೆ ಒಂದ್ ಮುಟ್ಟಿಗೆ ನೋಡಿದ್ರಿ, ಒಂದ್ ಮುಟ್ಟಿಗೆ ನೋಡಿದ್ರಲ್ಲ, ಮತ್ತೆ ಎದಕ್ ಲೇಟ್ ಮಾಡತ್ರಿ? ಪಟ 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 ಒಂದ್ ಒಂದ್ ಒಂದು ಇದು ಕೊಡ್ರಿ, ಲೈಕ್ ಕೊಡ್ರಿ, ಲೈಕ್ ಕೊಟ್ಟು ಕಮೆಂಟ್ ಮಾಡ್ರಿ. ಮೊದ್ಲೇ ಮುಟ್ಟಿಗೆ ಹೆಂಗ ಇತ್ತಂದ ಪಟ್ ಪಟ್ ಕಮೆಂಟ್ ಮಾಡ್ರಿ. ಎಟ್ ಎಟ್ ಕಮೆಂಟ್ ಮಾಡ್ತೀರಿ ನೋಡೋಣ. ಮೊದ್ಲೇ ಬೆಳ್ಳುಳ್ಳಿ ಮುಟ್ಟಿಗೆ ಯಾವ ರೀತಿ ನೋಡ್ಕೊಂಡ್ರಿ, ಮತ್ತೆ ಹೆಂಗ್ ನೋಡ್ಕೊಂಡ್ರಿ ಅಂತ ಒಂದ್ ಪಟ ಕಮೆಂಟ್ ಮಾಡ್ರಿ. ಈಗ ಎರಡನೇ ಮುಟ್ಟಿಗೆ ರೀ, ಎರಡನೇ ಮುಟ್ಟಿಗೆ ಸುಮ್ಮ ಮಾಡ್ಕೊಳ್ಳೋ ಸಂಬಂಧ ಮತ್ತ ಜೋಳ ರೊಟ್ಟಿ ತಟ್ಕೊಂಡ್ರಿ. ಮತ್ ಕೆಳಗಡೆ ಹಿಟ್ಟು ಹಾಕುದು, ಮ್ಯಾಗಡೆ ಜೋಳದ ಹಿಟ್ಟನ್ನ ಇದ್ ಮಾಡ್ಕೊಂಡು ಇಡುದು, ಕೆಳಗೆ ಇಟ್ಟು ಪಟ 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 ಬಡಿದು, ಒಂದ್ ಕೈ ಬಲಗೈ ಅಥವಾ ಎಡಗೈ ನೋಡ್ಕೊಂಡ್ ಏನೈತಿ ಸೈಡ್ ಹಚ್ಕೊಳ್ಳೋದು, ಸೈಡ್ ಹಚ್ಕೊಂಡು ಮೇಲ್ಗಡೆ ಏನೈತಿ ಟಪ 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 ಬಡಿದು, ಟಪ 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 ಬಡಿದು ಸೌಂಡ ಎಲ್ಲಾ ಕಡೆ ಕೇಳಿಸ್ಬೇಕು. ಮತ್ತ ಎರಡು ಕೈಲಿ ರಪ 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 ಟಪ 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 ಬಡಿಬೇಕ್ರಿ.
ಗುಂಡಗ ಚಂದಗ ತೆಳ್ಳಗ. ನೀವು ರೊಟ್ಟಿ ಮಾಡೋ ಮುಂದೆ ತೆಳ್ಳ ಬರ್ಕೋಬೇಕ್ರಿ. ಆದ್ರೆ ಈ ಮುಟ್ಗಿ ಮಾಡೋ ಮುಂದೆ ಸ್ವಲ್ಪ ದಿಪ್ಪ ಮಾಡ್ಕೋರಿ. ದಿಪ್ಪ ಮಾಡ್ಕೊಳ್ಳೋ ಯಾಕಂತ ನಾನು ನಿಮ್ಗೆ ಹೇಳಿನ್ರಲ್ಲ, ಅದ್ರ ಸುಮ್ಮನೆ ದಿಪ್ಪ ಮಾಡ್ಕೊಳ್ಳೋದ್ರಿ. ಈಗ ನೋಡ್ರಿ ಆತ್ರಿ, ತಯಾರಾತ್ರಿ, ದಿಪ್ಪಗಾತು. ಇನ್ನ ಬೇಯಿಸ್ಕೊಳ್ರಿ ಇದನ್ನ. ನೋಡ್ರಿ ಹಾಕೊಂಡಿವಿರಲ್ಲ ಮತ್ತೀಗ ಈಗ ಮತ್ತೆ ನೀರ್ ಹಚ್ಕೊಳ್ಳೋಣ್ರಿ. ಮೇಲ್ಗಡೆ ಏನೈತಿ ನೀರ್ ಹಚ್ಕೊಳ್ಳೋಣ್ರಿ ಸ್ನೇಹಿತರೆ. ಆಗಲೇ ಹೇಳಿ ನಾನೀಗ ಮೇಲ್ಗಡೆ ನೀರ್ ಹಾಕೋ ಹಚ್ಕೋಬೇಕಂತ ಮತ್ತೊಂದ್ ಸರ್ತಿ ಎತ್ತೀನ್ರಿ. ಈ ಮೇಲ್ಗಡೆ ಹಿಟ್ಟು ಇರುತ್ತಲ್ಲ, ಹಿಟ್ಟು ಹೋಗೋ ಸಂಬಂಧ ಮತ್ತೆ ನೀರಿನ ಅಂಶ ಮೇಲ್ಗಡೆ ಹಿಟ್ಟು ಇರುತ್ತಲ್ಲ, ಹಿಟ್ಟು ಹೋಗೋ ಸಂಬಂಧ ಅದನ್ನ ನೀರ್ ಹಚ್ಕೊಳ್ಳೋದ್ರಿ. ಈಗ ಇದನ್ನ ಎದಕ್ ತೊಳೆದಂದ್ರ ರೀ, ನಾದ್ಕೊಂಡಿದ್ ಹಿಟ್ಟು ಎದಕ್ ತೊಳೆದಂದ್ರ ಆ ನೀರಿನ ಅಂಶ ಇರುತ್ತಲ್ಲ, ನೀರಿನ ಅಂಶ ತಕೊಳ್ಳೋ ಸಂಬಂಧ ಹಿಟ್ಟು ಹಚ್ಚ ಹಿಟ್ಟು ಹಿಟ್ಟಲೆ ಅದನ್ನ ಪೂರಾ ಮುಂದ್ ಮಾಡ್ಕೊಳ್ ಸುತ್ತಮುತ್ತ ರೀ. ಈಗ ರೆಡಿ ಆಗೈತ್ರಿ. ಈಗ ಒಂದ್ ಒಂದ್ ಕಡೆ ಬೇದೈತಿ, ಮತ್ತೆ ತಿರುವು ಹಾಕೊಂಡಿನಿ. ಈಗ ಎರಡನೇ ಕಡೆ ಬೇಯಿಸಿದ್ರಿ. ಈಗ ಚಂದಾಗ ನೋಡ್ರಿ ಎರಡ್ ಚಂದ ಕಾಣಕತೈತಿ ಜೋಳ ರೊಟ್ಟಿ. ಮೆತ್ತಗಾಗಿ ಬೇಯಿಸ್ಬೇಕ್ರಿ ಇದನ್ನ ಜೋಳ ರೊಟ್ಟಿ ರೀ. ಕಮೆಂಟ್ ಮಾಡಿದ್ರಿ ಮೊದ್ಲೇ ಮುಟ್ಟಿಗೆ ಹೆಂಗೈತ, ನೀವು ಮಾಡಿರ್ತೀರ ತನ್ಕೊಟ್ಟಿರ್ತೀನತ್ತ. ಈಗ ಎರಡನೇ ಮುಟ್ಟಿಗೆ ನೋಡ್ರಿ. ಈಗ ನೋಡಿ ಸ್ನೇಹಿತರೆ, ಎರಡನೇ ರೊಟ್ಟಿ ಎಲ್ಲ ಎಲ್ಲ ಕಡೆ ಎಲ್ಲಾ ಕಡೆ ಬೇಯಿಸ್ಕೊಳಕತ್ತೀನಿ. ಈಗ ನೋಡ್ರಿ ಮಸ್ತ್ ಆಗೈತ್ರಲ್ಲ, ಸೂಪರ್ ಆಗೈತ್ರಲ್ಲ, ವಂಡರ್ಫುಲ್ ಆಗೈತ್ರಲ್ಲ, ನೈಸ್ ಆಗೈತ್ರಲ್ಲ. ಈಗ ಒಂದ್ ಪ್ಲೇಟಿಗೆ ತಕೊಳ್ಳೋಣ್ರಿ. ತಕೊಂಡು ಎರಡನೇ ಮುಟ್ಟಿಗೆ ಪ್ರಾರಂಭಿಸೋಣ್ರಿ. ಸ್ನೇಹಿತರೆ, ಒಂದ್ ಮುಟ್ಟಿಗೆ ನೋಡಿದ್ರಿ, ಒಂದ್ ಮುಟ್ಟಿಗೆ ಯಾವ್ದ್ರಿ ಕಮೆಂಟ್ ಮಾಡ್ರಿ ಯಾವ್ದತ್ತ? ಬೆಳ್ಳುಳ್ಳಿ ಮುಟ್ಟಿಗೆ. ಅದು ಬೆಳ್ಳುಳ್ಳಿ ಮುಟ್ಟಿಗೆ ಏನೈತಿ ನಾನು ಹೇಳಿದ್ರಲ್ಲ ಯಾವ ರೀತಿ ಎದಕ್ಕ ಬೇಕಾಗತ್ತ. ಈಗ ನೋಡ್ರಿ, ಎರಡನೇ ಮುಟ್ಟಿಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರಲ್ಲ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಪೇಸ್ಟ್ ಮಾಡ್ಕೊಂಡಿರಲ್ಲ, ಮತ್ತ್ ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡ್ಕೊಂಡಿರಲ್ಲ, ಆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೊಂಡು ಈಗ ಒಳಗಡೆ ಹಿಂಗ ಹಾಕೋದ್ರಿ. ಹಾಕೊಂಡು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿ. ಉಪ್ಪು ನಮ್ಗೆ ನೋಡಿದ್ರೆ ಎಷ್ಟು ಬೇಕಾಷ್ಟು ಉಪ್ಪು ಹಾಕೊಳ್ಳೋದ್ರಿ. ಅದ್ರ ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋದ್ರಿ. ಎಣ್ಣೆ ಪ್ರಮಾಣ ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳೋದು ಸ್ನೇಹಿತರೆ. ಈಗ ಹಸಿ ಮೆಣಸಿನಕಾಯಿ ನಿಮ್ಗೆ ಈಗ ಹಸಿ ಮೆಣಸಿನಕಾಯಿ ಹಾಕೊಂಡೆ ಅಂದ್ರೆ ನಿಮ್ಗೆ ಗೊತ್ತಾಕ ತಲೆಯಾಗ ಬಂದಿರ್ಬೇಕು ಏನಂತ. ಹೌದ್ರಿ, ಇದು ಏನ್ರಿ ಇದ ಹಸಿ ಮೆಣಸಿನಕಾಯಿಯ ಹಸಿ ಮೆಣಸಿನಕಾಯಿ ಬೆಳ್ಳುಳ್ಳಿ ಮುಟ್ಗಿರಿ, ಹಸಿ ಮೆಣಸಿನಕಾಯಿ ಮುಟ್ಗಿ ಸ್ನೇಹಿತರೆ. ಇದೇನ್ ಉತ್ತರ ಕರ್ನಾಟಕ ಸ್ಪೆಷಲ್ ರೀ, ಎಲ್ಲರೂ ಇಷ್ಟಪಡುವಂತ ಮುಟ್ಗಿರಿ. ರೈತರು ಅದ್ರಾಗ ಭಾಳ ಇಷ್ಟಪಡ್ತಾರೆ ರೈತರು. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಿಮ್ಗೆ ಗೊತ್ತೈತ್ರಿ, ಖಾರ ತಿನ್ನೋದ್ರಾಗ ಎತ್ತಿದ ಕೈ, ಖಾರ ತಿನ್ನೋದ್ರ ಎತ್ತಿದ ಕೈ ಅಂದ್ರೆ ಹಸಿ ಮೆಣಸಿನಕಾಯಿ ಎತ್ತಿದ ಕೈ ರೀ ನಮ್ಮ ಉತ್ತರ ಕನ್ನಡ ಭಾಗದಾಗ. ಅದಕ್ಕ ಹಸಿ ಮೆಣಸಿನಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮುಟ್ಗಿರಿ, ಹಸಿ ಮೆಣಸಿನಕಾಯಿ ಮುಟ್ಗಿ. ನೋಡ್ರಿ ಯಾವ ರೀತಿ ಮುಟ್ಗಿ ಮಾಡ್ಕೊಳತ್ತೀವಿ. ಅದನ್ನ ಒತ್ತಾಗಿ ಇಚಕುದ್ರಿ, ಇಚಕಿ ಅದು ಗುಂಡಗೆ ಚಂದ ಮಾಡುದು. ಇದು ತುಂಬಾ ಆರೋಗ್ಯದಾಯಕ ಮುಟ್ಗಿ ಸ್ನೇಹಿತರೆ, ಶಕ್ತಿದಾಯಕ ರೀ, ಪವರ್ಫುಲ್ ಮುಟ್ಗಿ ಇದು. ಮತ್ತೆ ಯಾರಿಗ್ ಬಾಯಿ ಒಳಸಿಗಿರ್ತೈತಲ್ಲ, ಬಾಯಿ ಒಳಸಿಗಿರ್ತಿ ಏನಪ್ಪಾ ಬಾಯಿಗೆ ಏನ್ ಏನ್ ತಿಂದ್ರೆ ಟೇಸ್ಟ್ ಹತ್ತತ್ತಿಲ್ಲ ಅಂದ್ರ ಬಾಯಿ ತೊಳಿಬೇಕಂದ್ರ ನೀವು ಹಸಿ ಮೆಣಸಿನಕಾಯಿ ಮುಟ್ಗಿ ಮಾಡ್ಕೊಂಡ್ ತಿನ್ರಿ. ನೋಡ್ರಿ ಎಷ್ಟ್ ಚಂದ ಕಾಣತ್ರಲ್ಲ ಹಸಿ ಮೆಣಸಿನಕಾಯಿ ಮುಟಗಿರಿ ಇದು. ಬಾಯಿ ತೊಳಿಬೇಕಂದ್ರ ಹಸಿಮೆಣಸಿನ್ಕಾಯಿ ಮುಟಗಿ ತಿನ್ಬೇಕು, ಮತ್ತ ಶಕ್ತಿ ಬರತ್ರಿ, ಪವರ್ಫುಲ್ ಶಕ್ತಿ ರೀ. ಸ್ನೇಹಿತರೆ, ನಂಬರ್ ಒನ್ ಆತು, ಒಂದ್ ಮುಟ್ಗಿ ಆತ್ರಿ, ಎರಡ್ ಮುಟ್ಗಿ ಆತು. ನಾ ಹೇಳಂಗಿಲ್ಲ ಎರಡು ಮುಟ್ಗಿ ಯಾವ ಮಾಡಿ ಅಂತ ನೋಡಿ ಕಮೆಂಟ್ ಮಾಡ್ರಿ, ಮತ್ ಲೈಕ್ ಯಾವ ಲೈಕ್ ಮಾಡ್ರಿ, ಮತ್ ಹೊಸದಾಗಿ ಬಂದು ಬಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ರನ ನನಗೆ ಮತ್ ಮುಂದ್ ಮುಂದೆ ವಿಡಿಯೋ ಮಾಡಾಕ ನನಗ ಹುಮ್ಮಸ್ ಬರತ್ರಿ. ನೋಡ್ರಿ, ಮೂರನೇ ಮುಟ್ಟಿಗೆ ಮಾಡ್ಕೊತೀನಿ ರೀ. ಎರಡು ಮುಟ್ಟಿಗೆ ಏನೇ ಮಾಡಿ ಅಂತ ನೀವು ಕಮೆಂಟ್ ಮಾಡ್ರಿ. ಹಾ ರೀ, ಈಗ ಮೂರನೇ ಮುಟ್ಟಿಗೆ ಮೂರನೇ ಮುಟ್ಟಿಗೆ ಮಾಡ್ಕೊಳ್ಳೋ ಸಂಬಂಧ ಪ್ರೊಸೆಸ್ ಸೇಮ್ ರೀ. ಒಂದನೇ ಮುಟ್ಟಿಗೆ ಮೊನ್ನೆ ಒಂದನೇ ಜೋಳ ರೊಟ್ಟಿ ಯಾವ ರೀತಿ ಮಾಡ್ಕೊಂಡ್ರಿಲ್ಲ, ಬಡ್ಕೊಂಡ್ರಿಲ್ಲ, ತಟ್ಕೊಂಡ್ರಿಲ್ಲ, ಅದೇ ರೀತಿ ಎರಡನೇದ ಹೆಂಗ ಮಾಡ್ಕೊಂಡು ತಟ್ಕೊಂಡ್ರಿಲ್ಲ, ಅದೇ ರೀತಿ ಮೂರನೇ ರೊಟ್ಟಿ ನೋಡ್ರಿ. ಹಿಟ್ಟು ಹಚ್ಚೋದು, ಮ್ಯಾಗಡೆ ಮಾಡೋದು, ಟಪ ಟಪ ಬಡ್ಕೊಳ್ಳೋದು, ಕೆಳಗೆ ಹಿಟ್ಟು ಹಚ್ಚೋದು, ಮ್ಯಾಗಡೆ ಜೋಳದ ಏನ್ ಏನಿರ್ತಾರ ಟಪ ಟಪ ಬಡ್ಕೊಳ್ಳೋದು, ಮ್ಯಾಗ ಒಂದ್ ಸ್ವಲ್ಪ ಸೈಡ್ ಒಂದ್ ಸ್ವಲ್ಪ ಹಿಟ್ಟು ಹಾಕೊಳ್ಳೋದು ನೋಡ್ರಿ, ಟಪ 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 ಬಡ್ಕೊಳ್ಳೋದ್ರಿ. ಈಗ ಜೋಳ ರೊಟ್ಟಿ ದಿಪ್ಪ ಮಾಡ್ಕೋಬೇಕ್ರಿ. ನಾ ನಿಮ್ಗೆ ಹೇಳ್ತೀನಿ ರೀ, ಮ್ಯಾಲೆ ಮೇಲೆ ಹೇಳ್ತೀನಿ, ಮೂರ್ ರೊಟ್ಟಿ ಆದ್ರೂ ನಾ ಹೇಳಾಕತ್ತೀನಿ ಈಗ ಮೂರನೇ ರೊಟ್ಟಿ ಕೂಡ ನೀವು ದಿಪ್ಪ ಮಾಡ್ಕೋಬೇಕ್ರಿ. ಆದ್ರ ಜೋಳ ರೊಟ್ಟಿ ಮಾಡ್ಕೊಂಡ್ ಏನೈತಿ ತೆಳ್ಳಗ್ ಮಾಡ್ಕೋರಿ, ಮುಟ್ಟಿಗೆ ಮಾಡ್ಕೊಂಡ್ ಬಂದ್ರೆ ದಿಪ್ಪಾಗಿರ್ಬೇಕು. ಏನಪ್ಪಾ ಹೇಳಿದ ಅಂತ ನಿಮ್ಗೆ ಅನಿಸ್ತಿರ್ಬೇಕು, ಆದ್ರೆ ಇದು ಪಾಯಿಂಟ್ ಇರತ್ರಿ. ಅದು ಪಾಯಿಂಟ್ ನಿಮ್ಮ ತಲೆ ಉಳಿಬೇಕಾದ್ರೆ ಅದು ಮೇಲೆ ಮೇಲೆ ಹೇಳ್ಬೇಕಾಕತ್ರಿ. ಈಗ ನೋಡ್ರಿ, ಮ್ಯಾಗಡೆ ನೀರ್ ಯಾಕೆ ಹಚ್ಕೊಳ್ದ್ರಿ ಹೇಳ್ರಿ ಬ್ಯಾಡ್ರಿ, ಆದ್ರೂ ಮತ್ತೆ ಮೆತ್ತೇನ್ರಿ. ಮೇಲ್ಗಡೆ ನೀರ್ ಯಾಕೆ ಹಚ್ಕೊಳ್ಳೋದ್ರ ಆ ಹಿಟ್ಟು ಏನತ್ತಿ ಹಿಟ್ಟು ಹೋಗೋ ಸಂಬಂಧ ಮತ್ತೆ ಮೇಲ್ಗಡೆ ನೀರ್ ಹಚ್ಕೋಬೇಕ್ರಿ. ಈಗ ಮುಂದಿನ ಪ್ರೊಸೆಸ್ ಏನ್ರಿ ಕಮೆಂಟ್ ಮಾಡ್ರಿ, ಮುಂದಿನ ಪ್ರೊಸೆಸ್ ಏನ್ರಿ? ಆ ಜೋಳದ ಹಿಟ್ಟು ನಾದ್ಕೊಂಡಿದ್ದೀನಿ ಇರ್ತಲ್ಲ, ಅದನ್ನ ಮ್ಯಾಗಡೆ ಹಚ್ಚಿ ತೆಗೆದು. ಅದು ಯಾಕೆ ತೆಗೆದ್ರಿ? ಆದ್ರೂ ಹೇಳ್ತೀನಿ ಮತ್ತೊಮ್ಮೆ, ಅದು ಯಾಕೆ ತೆಗೆದಂದ್ರ ಅದು ನೀರ್ ಹಚ್ಕೊಂಡ್ರಲ್ಲ, ನೀರಿನ ಅಂಶ ಅಂಶವನ್ನ ಜಕ್ಕೊಳ್ಳೋ ಸಂಬಂಧ, ಹೀರ್ಕೊಳ್ಳೋ ಸಂಬಂಧ ಹಿಟ್ಲೆ ಮಾಡೋದು. ಈಗ ಆತ್ ನೋಡ್ರಿ, ಒಂದ್ ಕಡೆ ನಾ ಹೇಳೋದ್ರಾಗ ಒಂದ್ ಕಡೆ ರೊಟ್ಟಿ ಬೇದೈತಿ ನೋಡ್ರಿ, ಕೆಂಪಗ ಚಂದಗ ಸುಂದರವಾಗಿ ನೋಡ್ರಿ, ಎಷ್ಟ್ ಚಂದ ಆಗೈತ್ರಲ್ಲ, ಒಂದ್ ಕಡೆ ಸೈಡ್ ಆಗೈತ್ರಿ. ಈಗ ಈಗ ತಿರುವನ್ರಿ ಅದನ್ನ ಸ್ನೇಹಿತರೆ, ಒಂದ್ ಸೈಡ್ ಆಗೈತ್ರಿ. ಈಗ ಎರಡನೇ ಸೈಡ್ ಇದ್ ಮಾಡ್ಕೊಳತ್ತೀವಿ. ಮತ್ತ ಸ್ನೇಹಿತರೆ, ಬೇಯಿಸ್ಕೊಂಡ್ ರೊಟ್ಟಿ ಮೆತ್ತಗೆ ಬೇಯಿಸ್ಕೋಬೇಕ್ರಿ. ಮೆತ್ತಗೆ ಬೇಯಿಸ್ಕೊಂಡ್ರನ ಬಾಯಾಗ ಸ್ವಲ್ಪ ಟೇಸ್ಟ್ ಆಕತಿ ಮುಟ್ಗಿರಿ, ಅದ್ರ ಸಂಬಂಧ ಮೆತ್ತಗೆ ಬೇಯಿಸ್ಕೋಬೇಕ್ರಿ. ನೀವು ಪುನೀತ್ ರಾಜ್ಕುಮಾರ್ ಅವರ ಹಾಡ ಕೇಳಿರ್ಬೇಕು, ಸಿಂಪಲ್ ಆಗಿ ಎತ್ತಿನ ಕೇಳಿ ನಮ್ಮೂರ ಭಾಷೆ, ದಿಲ್ಲಿಗೆ ಬೇಕು ನಮ್ಮ ಕನ್ನಡ ಭಾಷೆ, ರಾಗಿ ಮುದ್ದೆಯಲ್ಲಿದೆ ನಮ್ಮ ತಾಕತ್ ಹೆಂಗೈತ್ರಲ್ಲ, ಅದೇ ರೀತಿ ನಮ್ಮ ಉತ್ತರ ಕನ್ನಡ ಭಾಗದಾಗ ನಿಂತಿರಲ್ಲ ಜೋಳ ರೊಟ್ಟಿ ಒಳಗ ನಮ್ಮ ತಾಕತ್ ಐತ್ರಿ. ಸ್ನೇಹಿತರೆ, ಮೂರನೇ ರೊಟ್ಟಿ ರೆಡಿ ಆಯ್ತು. ನಂಬರ್ ಒನ್ ಮುಟ್ಗಿ ತಯಾರಾತು, ನಂಬರ್ ಟೂ ಮುಟ್ಗಿ ಎಂತ ತಯಾರಾತು. ನಂಬರ್ ಒನ್ ಮುಟ್ಗಿ ಯಾವ ಮಾಡಿರಿ? ಬೆಳ್ಳುಳ್ಳಿ ಮುಟ್ಗಿ. ನಂಬರ್ ಟೂ ಮುಟ್ಗಿ ಯಾವ ಮಾಡಿರಿ? ಹಸಿಮೆಣಸಿನ್ಕಾಯಿ ಮುಟ್ಗಿ. ಇದು ಮೂರನೇ ಮುಟ್ಗಿ ರೀ, ಉತ್ತರ ಕರ್ನಾಟಕದ ಸ್ಪೆಷಲ್ ಮೂರನೇ ಮುಟ್ಗಿ. ಅದು ಮಸಾಲೆ ಖಾರ ರೀ. ಮಸಾಲೆ ಖಾರ ಅಂದ್ರ ಏನ್ರಿ, ನಮ್ಮ ಉತ್ತರ ಕನ್ನಡ ಭಾಗದಾಗ ಮಸಾಲೆ ಖಾರ ಮಾಡ್ಕೊಂಡಿರ್ತಾರೋ ಅದ್ರ ಮುಟ್ಗಿ ಸ್ನೇಹಿತರೆ. ಈಗ ಈಗ ನೋಡ್ರಿ, ಮಸಾಲೆ ಖಾರ ಹಾಕೊಂಡಿನಿ, ಅದ್ರ ಮ್ಯಾಗ ಉಪ್ಪ, ರುಚಿಗೆ ತಕ್ಕಷ್ಟು ಉಪ್ಪ, ಅದ್ರ ಮ್ಯಾಗ ಎಣ್ಣೆ, ನಮ್ಗೆ ಎಷ್ಟು ಪ್ರಮಾಣ ನೋಡ್ಕೊಬೇಕು ಅಷ್ಟು ಎಣ್ಣೆ ಹಾಕೊಳಿದ್ರಿ. ಈಗ ನೋಡ್ರಿ, ಎಣ್ಣೆ ಹಾಕೊಂಡು ಅದನ್ನ ಎಲ್ಲಾ ಕಡೆ ಮಾಡ್ಕೊಳ್ಳೋದ್ರಿ. ಈಗ ಚಂದ ಆಗೈತ್ರಲ್ಲ? ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಕೊಡ್ರಿ ಹಂಗ ಒಂದು. ಮತ್ತು ನಮ್ಮ ಚಾನಲ್ ಹೊಸ ಬಂದ್ರ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ. ವಿಡಿಯೋ ಇನ್ನೂ ಐತಿ ನೋಡ್ರಿ, ಎಲ್ಲಾ ಕಡೆ ಸವರ್ಕೊಳ್ಳೋದು. ಮತ್ತು ನೀವು ಇನ್ನೊಂದು ಹೇಳ್ತೀನಿ ನಾನು ನಿಮ್ಗೆ, ಮನೆಯಲ್ಲಿ ಉಪ್ಪಿನಕಾಯಿ ಇದ್ರೆ ಉಪ್ಪಿನಕಾಯಿ ಕೂಡ ಹಾಕೋಬಹುದು. ಉಪ್ಪಿನಕಾಯಿ ಹಾಕೊಂಡ್ರೆ ಭಾರಿ ಟೇಸ್ಟ್ ಬರುತ್ತೆ ರೀ. ಈಗ ಹಸಿಮೆಣಸಿನ್ಕಾಯಿ ಉಪ್ಪಿನ ಹಸಿಮೆಣಸಿನ್ಕಾಯಿ ಮುಟ್ಗಿ ಮಾಡ್ಕೊಂಡ್ರಿಲ್ಲ, ಅದಕ್ಕೂ ನೀವು ಉಪ್ಪಿನಕಾಯಿ ಹಾಕೋಬಹುದು. ಯಾವುದೇ ಉಪ್ಪಿನಕಾಯಿ ಇರಲಿ, ಲಿಂಬೆ ಹಣ್ಣು ಮತ್ತ ಮೇಲೆ ಮಾವಿನಕಾಯಿ ಉಪ್ಪಿನಕಾಯಿ, ಲಿಂಬೆ ಹಣ್ಣು ಉಪ್ಪಿನಕಾಯಿ, ಯಾವುದೇ ರೀತಿ ಉಪ್ಪಿನಕಾಯಿ ಇದ್ರೆ ಅದಕ್ಕೂ ಸ್ವಲ್ಪ ಹಾಕೋಬಹುದು ರೀ. ಈಗ ನೋಡ್ರಿ, ಮಸಾಲೆ ಖಾರ ಮುಟ್ಗಿ ತಯಾರಾಕತೈತಿ. ಅದನ್ನ ಚೆನ್ನಾಗಿ ಕೈಯಲ್ಲಿ ಇಚ್ಕೋಬೇಕ್ರಿ. ಅದು ಯಾವ ರೀತಿ ಇಚ್ಕೋಬೇಕಂದ್ರೆ ಎಣ್ಣೆ ಪ್ರಮಾಣ ಬಿಟ್ಕೋಬೇಕ್ರಿ, ಮತ್ತ ಒಳಗಡೆ ಇದನ್ನ ಬಿಟ್ಕೋಬೇಕ್ರಿ. ನೋಡ್ರಿ, ಕೆಂಪಗ ಚಂದಗ ಸುಂದರವಾಗಿ ಬಾಯಲ್ಲಿ ನೀರು ತರಿಸುವಂತಹ ಮಸಾಲೆ ಖಾರ ಮುಟ್ಗಿ ತಯಾರಾಕತೈತಿ ನೋಡ್ರಿ. ಗುಂಡಿಗೆ ಎಡ್ಚರ್ ಮಾಡ್ಕೊಂಡಿರಲ್ಲ, ಬಾಯಿ ನೀರ್ ಬತ್ರಿ ನೋಡ್ರಿ. ಈಗ ಮತ್ತೆ ನಿಮ್ಗೆ ಜುಮ್ ಮಾಡಿ ತೋರಿಸ್ತೀನಿ ಕ್ಲೋಸಪ್. Ding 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 ಚಂದ ಐತ್ರಲ್ಲ, ಡಿಂಗ್ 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 ನೀರ್ ಬತ್ರಿ. ಆ ನೋಡ್ರಿ, ಈಗ ಮೂರು ಮುಟ್ಗಿ ನಾನು ನಿಮಗೆ ತೋರ್ಸಾಕತ್ತೀನಿ. ಈಗ ಮೂರು ಮುಟ್ಗಿ ತಯಾರಾಗೈತ್ರಲ್ಲ ಸ್ನೇಹಿತರೆ. ಮೂರು ಬಗೆಯ ಉತ್ತರ ಕರ್ನಾಟಕದ ಪ್ರಸಿದ್ಧವಾದ ಜೋಳ ರೊಟ್ಟಿ ಮುಟ್ಗಿ ತಯಾರಾಗೈತ್ರಿ. ಈಗ ನಂಬರ್ ಒನ್ ನೋಡ್ರಿ, ಮೊದಲೇ ಮುಟ್ಗಿ ಮಸಾಲೆ ಖಾರ ಮುಟ್ಗಿ ರೀ, ಮಸಾಲೆ ಖಾರ ಮುಟ್ಗಿ. ನಂಬರ್ ಎರಡು ನೋಡ್ರಿ, ಎರಡನೇ ಮುಟ್ಗಿ ಹಸಿಮೆಣಸಿನಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮುಟ್ಗಿ ರೀ. ಮೂರನೇ ಮುಟ್ಗಿ ನೋಡ್ರಿ, ಬರೇ ಪಕ್ತ ಅದರಲ್ಲಿರುವ ಬೆಳ್ಳುಳ್ಳಿ ಪೇಸ್ಟ್ ಮುಟ್ಗಿ ಸ್ನೇಹಿತರೆ. ಇದು ಆರೋಗ್ಯಕ್ಕ ಮತ್ತ ಇದಕ್ಕತ್ತದ್ರಿ ಒಳ್ಳೇದ್ರಿ. ಇದು ನೋಡ್ರಿ ಮುಟ್ಗಿ ಯಾವ ರೀತಿ ಆಗೈತಿ ನೋಡ್ರಿ. ವಾವ್, ಚಂದ ಆಗೈತ್ರಲ್ಲ, ಸೂಪರ್ ಆಗೈತ್ರಲ್ಲ, ಮಸ್ತ್ ಆಗೈತ್ರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಜೋಳ ರೊಟ್ಟಿ ಮುಟ್ಗಿ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಮತ್ ಕಮೆಂಟ್ ಮಾಡ್ರಿ, ಮತ್ತ ಈ ವಿಡಿಯೋ ಐತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಮತ್ತೊಂದು ವಿಡಿಯೋ ನಮ್ಮ ಮತ್ತೆ ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.